ಸಾ, ನಮ್ಮ ಮೈಕ್ಳಿಗೆ ಫೋನ್ ಮಾಡಿದ್ರ ಸಾ?
ಹಾಂ ಹಾಂ, ಮಾಡಿದ್ದೀನಿ. ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಬರ್ತೀವಿ ಅಂತ ಹೇಳಿದ್ದಾರೆ.
ಅಯ್ಯೋ ಸಾ, ಹೊಟ್ಟೆ ನೋವೇ ಕಮ್ಮಿ ಆಗಿಲ್ವಲ್ಲ ಸಾ, ಯಾಕೋ ಕಣೇ?
ನೋಡಿ ಕಳಮ್ಮ, ಎಲ್ಲ ಪರೀಕ್ಷೆನೂ ಮಾಡಾಗಿದೆ, ಎಲ್ಲ ನಾರ್ಮಲ್ ನಾರ್ಮಲ್ ಅಂತ ಬರ್ತಾ ಇದೆ. ಯಾವ ತೊಂದರೆನೂ ಇಲ್ಲ, ಡಿಸ್ಚಾರ್ಜ್ ಮಾಡ್ತೀವಿ, ಕರ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ನೋಡಿ, ಇವತ್ತೊಂದಿನ ಇದ್ದು ನಾಳೆ ಹೋಗೋಣ.
ಅಯ್ಯೋ ಸಾ, ನಿಮ್ದು ಅಮ್ಮಯ್ಯ ಕನ್ಸ, ಬೇಡ ಕನ್ಸ, ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈಗಾರೆ ಮುಗಿತೀನಿ ಕನ್ಸ. ಬೇಡಿ ಸರ್ ನಿಮ್ದು ಅಮ್ಮಯ್ಯ. ನೋಡಿ ಸಾ, ಇಲ್ಲೇ ಇರ್ತೀನಿ ಕನ್ಸ, ಇಲ್ಲೇ ಇರ್ತೀನಿ.
ಏನು ಕಳಮ್ಮ, ಇದನ್ನ ಮನೇನ? ಫ್ರೀಯಾಗಿ ಬೆಡ್ ಕೊಡ್ತಾರೆ ನಿಮಗೆ ಮಲ್ಕೊಳ್ಳೋಕ್ಕೆ. ಡೈಲಿ ಡೈಲಿ ಫೀಸ್ ಮಾಡ್ತಾ ಇದ್ದಾರೆ. ಬೆಡ್ ಚಾರ್ಜ್ ಎಲ್ಲ ಜಾಸ್ತಿ ಇಲ್ಲಿ, ಗೊತ್ತಾ?
ಸಾ, ಹುಷಾರಾಗದ್ ಬೇಡವಾ ಸಾ? ನಾನು ಹುಷಾರಾಗದ್ ಬೇಡವ್ರ?
ಯಾರು ಬೇಡ ಅಂದಿದ್ದು? ಹುಷಾರಾಗಿದ್ದೀರಾ, ನಾರ್ಮಲ್ ಆಗಿದೆ ಅಂತ ಹೇಳ್ತಾ ಇಲ್ವಾ?
ಅಯ್ಯೋ, ನನ್ನ ಮಕ್ಕಳನ್ನಾರೆ ಬರೇ ಕೇಳಿ ಸರ್, ಸಿಕ್ಕಿಲ್ಲ, ಕಣ್ಣಲ್ಲಾರು ನೋಡ್ಕೊತೀನಿ.
ಓಕೆಮಾ, ಬರಕ್ಕೆ ಹೇಳಿದ್ದೀವಿ, ಬರ್ತಾರೆ ಇವತ್ತು.
ಅಕ್ಕ ಅಕ್ಕ, ಏನವ? ಬಕ್ಕ ಬಾ, ಓಟ್ ಬರೋದ. ಫೋನ್ ಮಾಡಿದ್ರಲ್ಲ ಇನ್ಸ್ಪೆಕ್ಟ್ರು, ಏನೋ ಹಾಸ್ಪಿಟ್ಲಿಂದ ಜೈಲು ಕರ್ಕೊಂಡು ಹೋಗ್ಬಿಟ್ರೆ ಓನ ಸರಿಯಾಗಿ ಮಾತಾಡ್ಸಕ್ಕಾಗಿಲ್ಲ, ಬಾ ಓಟ್ ಬಂದ್ಬಿಡದ. ಹ್ಞೂ ಸರಿ ನಡಿವ, ಆಯ್ತು ನಡಿ ಹೋಗದ. ಹಲೋ ಹಲೋ, ಯಾರು? ಅವ್ವ ಮಗ, ನಾನು ಕಣವ, ನಾನು ಇಲ್ಲಿ ನರ್ಸಮ್ಮನ ಕೈಲಿ ಫೋನ್ ಮಾಡಿಸ್ಕೊಂಡೆ ಕಣ್ ಮಗಳೇ. ಹ್ಞೂ, ನಿನ್ನ ನಂಬರ್ಗೆ ಒಂಚೂರು ಫೋನ್ ಮಾಡ್ಕೊಡಿ ಅಂದ್ಬಿಟ್ಟು ಮಾಡಿಸ್ಕೊಂಡೆ, ಮಾಡ್ಕೊಟ್ರು ಕಣವ. ಚೆನ್ನಾಗಿದೀಯಾ ಮಗಳೇ? ಚೆನ್ನಾಗಿದೀಯಾ? ಹ್ಞೂ ಚೆನ್ನಾಗೀನಿ ಕಣವ, ನೀನು ಹೆಂಗಿದ್ದೀಯ? ಅದೇನೋ ಹುಷಾರಿಲ್ವಂತಲ್ಲ? ಅಯ್ಯೋ ಅವ್ವ ಮುಂಡೆ ರೋಕ ಇವಳು ಅವಳ ಕಾಂಬ್ಳಿ ಮುಂಡೆ, ಅವಳು ಹೊಡೆದ್ಬಿಟ್ಲು ಕಣವ, ತುಂಡಾಕ್ಬಿಟ್ಲು ಹೊಟ್ಟೆ ಹೊಟ್ಟೆಗೆ ಹೊಟ್ಟೆ ಹೊಟ್ಟೆಗೆ. ನಾನು ಏನು ಸುಮ್ಮ ಕೂತಿದ್ದೊಳಗೆ ಕೆಡಿಕೊಂಡು ಅನಾಮತ ಹೊಡೆದ್ಬಿಟ್ಲು ಕಣವ. ಹೊಡೆದ್ಬಿಟ್ಟು ನನ್ನ ಹುಷಾರು ತಪ್ಪಿಸ್ಬಿಟ್ಲು ಕಣವ. ಅದೇ ಕವ ನೆನ್ನೆಯಿಂದ ಬರ್ನಿಲ್ಲ ನೀವು. ನೆನ್ನೆ ಸಂಜೆರಲ್ಲೋ ಹೇಳಿದ್ದು, ಅಷ್ಟೊತ್ತಿನಲ್ಲಿ ಬಸ್ ಇಲ್ಲ ಅನ್ಕೊ ಬರ್ನಿಲ್ಲ ಕಣವ. ಈಗ ಹೊಂಟಿವಿ ಬರ್ತೀವಿ ಬಿಡು. ಹ್ಞೂ ಹುಷಾರಾಗಿದ್ದಾನೆ? ಹ್ಞೂ ಹುಷಾರಾಗಿವ್ನಿ ಕಣವ. ನೇ ಮಗ, ಲಾಯರ್ ಕತೆ ಏನಾಯ್ತವ? ಯಾರನ್ನಾರ ಲಾಯರ್ ಹಿಡಿದ್ರ? ಅಕ್ಕ ಏನಂದ್ಲು? ಅಯ್ಯೋ, ಯಾವ ಲಾಯರ್ ಹಿಡಿಯವ? ಇಲ್ಲ ಅಕ್ಕನೂ ಇಲ್ಲೇ ಅವಳೆ, ಬಾಬಾ ಜಗಳ ಮಾಡಿ ಓಡಿಸ್ಬಿಟ್ಟವನೆ. ಅಯ್ಯೋ ಮುಂಡೆ ಮಗನೇನ, ಅವ್ನ ಕೈ ಕಾಲು ಸೇರುವಾಗ ಅವ್ನು ಬರ್ಬಾರ್ ಬಂದೋಗ, ಅವನೊಬ್ಬ ಗಂಡ ಅಂತ ಅನ್ಕೊಟ್ಟು ಬಾಳ್ದಾರ ಆಯ್ತದೆ. ಇದ್ರ ಇರ್ತಾಳೆ, ನೀನು ಒಬ್ಳೆ ಇರ್ತೀಯ, ಇರ್ಸ್ಕೊ ಅಕ್ಕನ. ನೋಡ್ರವ, ಎಲ್ಲಾರೇ ಲಾಯರ್ ಹಿಡಿರವ, ಹಿಡಿದ್ಬಿಟ್ಟು ಮೊದಲು ನಾನು ಕರ್ಕೊಂಡೋಗಿ ಹಾಕಿಲ್ಲ ಕಣ್ ಮಗ ಜೈಲಲ್ಲಿ. ಊಟ ಒಂಚೂರು ಚೆನ್ನಾಗಿಲ್ಲ ಕಂಡು, ಚೆನ್ನಾಗಿ ಕೊಡಕ್ಕಿಲ್ಲ, ಒಂದು ಉಪ್ಪಿಲ್ಲ ಖಾರಿಲ್ಲ, ಒಂಥರ ಸಪ್ಪಿದ್ದಂಗೆ ಆಗದೆ ಬಾಯಿ. ಆಮೇಲೆ ಬಾಡ ಮುಂಡೆ ಮಕ್ಕಳು ಎಡೆ ಚೂರು ಎಡೆ ಚೂರು ಕೊಡ್ತಾರೆ ಕಣವ. ಸಾರನ್ನು ಹೆಚ್ಚಾಗ್ಬಿಟ್ಟು ಕೊಡಕ್ಕಿಲ್ಲ, ಸಾರನಾರು ನೆಕ್ಕಳದ ಅಂದರೆ ಸಾರನ್ನು ಹೆಚ್ಚಾಗ್ಬಿಟ್ಟು ಕೊಡಕ್ಕಿಲ್ಲ, ಹಾಳಾಳ್ಕೆ ಬಿಡ್ತವೆ. ಏನು ಮಾಡಿಯವ, ನನಗೆ ಉಂಡಂಗಲ್ಲ ತಿಂದಂಗಲ್ಲ, ಉಣ ತಿನ್ನೋ ಬಾಯಿ ನಾನು ಹಾಳು ಮಾಡ್ಕೊಬಿಟ್ಟೆ ಕಣವ, ಹಾಳು ಮಾಡ್ಕೊಬಿಟ್ಟೆ. ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಹೆಂಗಿರ್ಬೋದಾಗಿತ್ತು ನಾನು. ಆ ಮುಂಡೆ ಮಗ MD ಸರ್ಗೆ ಹೋಗಿ ಸಹಾಯ ಮಾಡಕ್ಕೆ ಹೋಗಿ ಏನೋ ಉಣ್ಬೇಕು ಬಾಣೆಸ್ರ, ಹಳ್ಳಿ ಕಡೆ ಊಟ ಇಷ್ಟ ಅನ್ನಲ್ಲ ಅಂದ್ಬಿಟ್ಟು ನಾನು ಮಾಡಿಕ್ಬಿಟ್ಟು ಇವತ್ತು ಆ ನನ್ನ ಮಗನೇನೋ ಕೋಮಕ್ಕೆ ಹೋಗಿ ಬಿದ್ದೋಗನೆ, ಈಗ ನನ್ನ ಸಾಯಿಸ್ತಾ ಕುಂತಾರೆ. ಏನು ಮಾಡಿಯೇ, ಏನಿಲ್ಲ ಎಂತಿಲ್ಲ, ಸುಮ್ಮನೆ ಬಂದು ಹಿಂಗೆ ಜೈಲಲ್ಲಿ ಮುದ್ದೆ ಮುರಿಬೇಕಾದ ಪರಿಸ್ಥಿತಿ ಬತ್ತಲ್ಲವ ನನಗೆ. ಏನು ಮಾಡಿಯವ, ಒಬ್ರು ಕೇಳಿ ಬಯಸ್ತಿಲ್ವಲ್ಲಿ ನಾನು. ಅಯ್ಯೋ ಈಗ ಸುಮ್ಮನಿರೀಗ ನೀನು ಅವ್ರಿಗೆ ಕತೆ ಊದ್ಬೇಡ ನೀನು. ಓಹೋ, ನಾನು ಅವತ್ತೇನಂದ್ರೆ ನಿನಗೆ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ತಿತ್ತಿಲ್ಲ ನಿನಗೆ, ಹೇಳಿದ್ರೆ ಅರ್ಥನೇ ಮಾಡ್ಕೊಳಕಿಲ್ಲ ನೀನು, ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ಒಂದಿಷ್ಟು ದನವೇ. ಬೇಡ ಕಣವ ಬೇಡ, ಯಾರನ್ನ ಮನೆಯೊಳಗೆ ಸೇರಿಸ್ಬೇಡ ಅಂದ್ರೆ ನಿಂದೊಂಥರ ನಿಂದೊಂಥರ ಕುಚ್ಚಷ್ಟೇ ಬುದ್ಧಿ. ಈಗ ಒಂದು ಬೋಸು ನಮ್ಗೇನು ನಿಮ್ಗೆ ಹೇಳ್ತೀನಲ್ಲ, ಬುದ್ಧಿ ಇಲ್ಲ, ಹೊಂಟಿದ್ದೀರಾ ಉಂಕಂದ್ ಬಿಡವ, ಒಂಟಿವಿ ಕತೆ ನೀನೋ 5 ನಿಮಿಷಕ್ಕಲ್ಲಿ ಇರ್ತೀವಿ. ವಾ ನೇ ಮಗ ಬರಾಗ ಬರೀ ಕಾಯಿ ಬರಬೇಡಿ, ಒಂದಿಷ್ಟು ಬಿರಿಯಾನಿನೂ ಒಂದಿಷ್ಟು ಕಬಾಬ್ನು ತಂದ್ರವ.
ಅವ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿದ್ದಿ, ಪೊಲೀಸ್ನವರೆಲ್ಲ ಇರ್ತಾರೆ, ಅವ್ರ ಕೈ ಕ್ಯಾಕರ್ ಸುಗಿಸ್ಕೋಬೇಕಾ ನಾನು? ಓ ಚೆನ್ನಾಗಿ ಹೇಳ್ತಿದ್ದಿ ಕಣವ. ಹೊರ್ಗಡೆಯಿಂದ ಕೂಡ ಫುಡ್ಗಳ ತಿನ್ಬೇಡ್ದು ಅಂತಾರೆ, ಆಮೇಲೆ ಜೈಲಲ್ಲಿ ಸಾಲಕ್ಕೆ ಹಂಗೆಲ್ಲ ಕೊಡಂಗಿಲ್ಲ ಅಂತಾರೆ ಕಣವ. ಅದು ಯಾಕೆ ಬೇಕು? ಅಯ್ಯೋ ಪೊಲೀಸ್ನವ್ರು ಒಳ್ಳೆಯವ್ರು ಕಣವ, ಒಸಿ ಒಳ್ಳೇದಲ್ಲ. ಕಾಳಮ್ಮ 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 ಅಂತ ಏನೋ ಬಿದ್ದೇ ಸಾಯ್ತದೆ, ಒಸಿ ಚೆನ್ನಾಗಿ ಆಸೆ ಮಾಡಕ್ಕಿಲ್ಲ. ಅಯ್ಯಪ್ಪ ಚಿಂದಂತ ಮನ್ಸ ಕಣವ. ಅಯ್ಯೋ ನಿಜ ನೀನು ನೋಡ್ರೆ ಒಸಿ ಖುಷಿ ಪಡಕ್ಕಿಲ್ಲ ಕಣೆ ಮಗ. ಹಂಗುವೆ ನಿಮ್ಮ ಮಗಳೇನು, ನಿಮ್ಮ ಮಗಳಿಗೆ ಯಾಕೆ ಡೈವರ್ಸ್ ಆಯಿತು ಏನು ಕತ್ತೆ ಅಂತ ನಿಂದ ಒಸಿ ಕೇಳಿಲ್ಲ ಕಣ್ ಮಗ. ಅಯ್ಯೋ ಬಿದ್ದೇ ಸಾಯ್ತದೆ. ಒಂಥರ ಕಿತ್ಲೆ ಅಂತ ತಂದ್ಕೊಡ್ತು, ಮೂಸಂಬಿ ತಂದ್ಕೊಡ್ತು, ತನ್ನ ದುಡ್ಡಲ್ಲಿಯ ಸೇಬ್ನ ತಂದ್ಕೊಡ್ತು. ಕಾಳಮ್ಮ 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 ಅನ್ಕೊಂಡು ಇನ್ನು ಗುಟ್ಲೆ ಸುತ್ತದೆ ಕಣ್ಣೆ ಮಗ. ಒಸಿ ಒಳ್ಳೆ ಪೊಲೀಸಲ್ಲ, ಏನು ಮಾಡಿಕ್ಕಿಲ್ಲ ಕಂದ್ ಬಾ. ಏನವ ನಿನ್ ಕತೆ? ಏನು ಪೊಲೀಸ್ನ ಮುಗಿಸ್ಬೇಕು ಅನ್ಕೊಂಡಿದೀಯ ಹೆಂಗೆ ನೀನು? ನಿನಗೆ ಬುದ್ಧಿನೇ ಕಲಿಯಕ್ಕಿವಲ್ಲ ನೀನು. ನನ್ನ ಬಗ್ಗೆ ಅವನಿಗೆ ಕೇಳಕ್ ಹೋಗಿದ್ದೆ ನೀನು? ನಿನ್ ಬುದ್ಧಿದ ನಿನಗೆ ಯಾವಾಗ ನಿನ್ನಂಗೆ ಬುದ್ಧಿ ಕಲ್ತಿರೋರಿಲ್ಲ ಕತೆ. ನನ್ನ ಬಗ್ಗೆ ಯಾಕೆ ಕೇಳಕ್ ಹೋಗಿದ್ದಾವ ನೀನು? ಅಯ್ಯೋ ಏನು ಇಲ್ಲ ಕಣವ, ನಾನು ಏನಾರು ಹೇಳ್ದ ಏನಾರು ಹೇಳದ್ನೇ ನೀನು ಒಳ್ಳೆ ನನ್ನ ಮಾತುಕತೆ ಚೆನ್ನಾಗಿ ಮಾತಾಡ್ತೀರಿ ಕಳಮ್ಮ. ನಿಮ್ಮನ್ನ ನೋಡಿದ್ರೆ ನಮ್ಮ ಅತ್ತೆ ಇದ್ರು ಅವರಿಗೆ ಅಪ್ಪನ ಬರ್ತಾರೆ ಅಂತ ಅವರೇ ಕಣ ಅಂದಿದ್ದು. ನೀನು ಬಾಯಲ್ಲಿ ಮುಣ್ಣಾಕಂದರು ಸುಮ್ಮನೆ ಬಾಯ ಮುಚ್ಕೊಂಡಿರು ನೀನು, ಸುಮ್ಮನೆ ಒಳಗೆ ಹುಚ್ಚಿಡ್ಸ್ಬೇಡ ನನಗೆ. ಮಡ್ಗವ ಫೋನ ಸುಮ್ಮನೆ ನೀನು ನನಗೆ ಮಾಡ್ಗಿಡ್ಬೇಡ ನೀನು. ಅಯ್ಯೋ ನಿಮ್ಗೆ ಹೇಳ್ತೀವಲ್ಲ, ನಮ್ಮ ಯಾಕೆ ತಗೊಂಡು ನಾವು ಹೊಡ್ಕೋಬೇಕು. ಸರಿ ಆಯಿತು, ಬರ್ಬೇಕಾದ್ರೆ ಬಿರಿಯಾನಿನ ಕಬಾಬ್ನ ತಕಬಾ. ಹ್ಞೂ ತತ್ತೀನಿ ಮಡ್ಗು ಫೋನ. ಹ್ಞೂ ತಗಬ ತಕಬ ಒಂದು ಅರ್ಸವ ತಕಬ ತಕೋ ಫೋನ ಕಟ್ ಮಾಡ್ಬಿಡು. ಏನಂತ ಮಗ ಒಂದು ಅಕ್ಕ ಸುಮ್ ಕುತ್ಕೋ, ಒಂದೊಂದು ಚೂರಾರು ಬುದ್ಧಿ ಇದ್ದದ. ಬಿರಿಯಾನಿನೂ ಕಬಾಬ್ ಬೇಕಂತೆ, ಆಮೇಲಿಂದ ಅವ್ರು ಏನಾರು ಬೋದ್ರೆ ಏನಕ್ಕ ಮಾಡೋದು? ಅಯ್ಯ ಮಾಡಕ್ಕೆ ಏಮಿಲ್ಲ, ಬಾ ಸುಮ್ಮನೆ ಹೋಗದ. ಅಯ್ಯೋ ನಡಿಯತ್ತ ತಕ ಹೋಗದ, ಇನ್ನು ಅದಕ್ಕೂ ಕುಣಿತಾಳೆ ತಂದಿಲ್ವಲ್ಲ ಹಂಗೆ ಹಿಂಗೆ ಅಂತ ಬಕ್ಕತ್ತಾಗೆ ಅವ್ನ ಬಾಯೆಲ್ಲ ಕೆಟ್ಟೋಗಿರ್ತದೆ, ತಗೊಂಡು ಹೋಗದ. ಅಲಕನ್ ಮಗ ಈಗ ಹೊಂಟಿವಿ, ಈಗ ಯಾವಾಗ ಮಾಡೋದು ಕಬಾಬು ಬಿರಿಯಾನಿ ಎಲ್ಲ? ಅಯ್ಯೋ ಹೋಟ್ಲಲ್ಲಿ ಪಾರ್ಸಲ್ ತಕೊಂಡ್ರಾಯ್ತು ಬಾ. ಸರಿ ನಡಿ ಆಯ್ತು. ಅಯ್ಯೋ ಮಗ ಯಾವ ಹೋಟ್ಲಿಂದ ತನ್ನೇ ಇಷ್ಟು ಚಂದ ಕಾಣಗದೆ ಬಿರಿಯಾನಿ, ಭಾಳ ಸೂಪರಾಗಿ ಮಾಡಾರೆ ಕಣೆ ಮಗ ಮಾತ್ರ. ಯಾವುದೋ ಒಂದು ಹೋಟ್ಲು ಸುಮ್ ತಿನ್ನವ. ಇದೇನೋ ನಿನ್ನ ವ್ಯವಸ್ಥೆ, ಯಾಕೆ ಬೇಕಾಗಿತ್ತೀವಿ ಅಲ್ಲ ನಿನಗೆ? ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡಿರ್ತಾನೆ ಬಿಟ್ಟು ಸಾಯೋ ವಯಸ್ಸಲ್ಲಿ ನಿನ್ನ ಜೈಲು ಸೇರ್ಕೊಂಡಲ್ಲ ನೋಡು, ನನಗೆ ಹೊಟ್ಟೆ ಉರಿತದಲ್ಲವ. ಅಯ್ಯೋ ಇನ್ನೇನು ಮಾಡಿ ಮಗ, ಇನ್ನೇನು ಮಾಡಿಯೇ? ಅಯ್ಯೋ ಏನು ಮಾಡಿ ಏನು ಮಾಡಿ ಏನು ಮಾಡೋದನ್ನ ಮಾಡ್ಕೊಬಿಡ್ತೀಯೇ, ನಮಗೆ ನೆಮ್ಮದಿಲ್ಲ ಅಷ್ಟೇ. ಅಯ್ಯೋ ಕೈಲಿ ಕಬಾಬ್ನು ಬಿರಿಯಾನಿನೂ ಕೊಟ್ಬಿಟ್ಟಿದೆ, ಯಾಕಂದ್ರೆ ನಂಗೆ ಗೋಳು ಅನ್ಕೊಂಡು ನಿಂತಿದ್ದೀರಿ? ಒಸಿ ತಿನ್ಕತೀನಿ ಸುಮ್ಮನಿರು ನಿಮಗೆ.
ಓ ಕಳಮ್ಮ.
ಸಾ ಬೇಜಾರು ಮಾಡ್ಕೊಬಿಡಿ ಸಾ, ಐಕ್ಳು ನಮ್ಮ ಅವ್ವನಿಗೆ ಬಿರಿಯಾನಿನೂ ಕಬಾಬು ಇಷ್ಟ ಅಂದ್ಬಿಟ್ಟು ತಂದ್ಬಿಟ್ಟಾರೆ ಸಾ, ಅದಕ್ಕೆ ತಿನ್ಕತ್ತೀವನಿ.
ಅಲ್ಲ ಕಳಮ್ಮ, ನಿಮಗೆ ಗೊತ್ತಲ್ಲ ತಿನ್ನಬಾರ್ದು ಇವೆಲ್ಲ ಔಟ್ಸೈಡ್ ಫುಡ್ಡು.
ಅಯ್ಯೋ ಸಾ ಬೇಜಾರು ಮಾಡ್ಕೊಬಿಡಿ ಸಾ, ಬೇಜಾರು ಮಾಡ್ಕೊಬೇಡಿ. ಏನು ಮಾಡಿರಿ ಸಾ? ಅಯ್ಯೋ ಹಾಳಾದ ಬಾಯಿ ಕೇಳಕ್ಕಿಲ್ಲ, ನಮ್ಮ ಐಕ್ಳುಗಳು ಬೇರೆ ತಂದ್ಬಿಟ್ಟಾರೆ ಹೋಟ್ಲಿಂದವ, ಏ ದಂಡ ಆಯ್ತದಲ್ಲ.
ಅಯ್ಯೋ ಕಳಮ್ಮ, ಯಾಕೆ ವೇಸ್ಟ್ ಆಗುತ್ತೆ? ಕೊಡಿ, ನಾನು ತಿನ್ಕೊಳ್ತೀನಿ.
ಅಯ್ಯೋ ಸಾ ನನ್ನೆಲ್ಲ ನೀವು ತಿಂದಿರ ಸಾ, ದುಂಟ ಸಾ.
ಅಯ್ಯೋ ಏನಿಲ್ಲ, ಕೊಡಿ, ನಾನು ಊಟ ಮಾಡ್ಕೊತೀನಿ, ಕೊಡಿ.
ಸಾ ಸುಮ್ ಕುತ್ಕೊಳ್ಳಿ ಸಾ, ನನಗೆ ಅಂತ ತಂದ್ರೆ ನಮ್ಮ ಐಕ್ಳು ಬೇಜಾರು ಮಾಡ್ಕೊತವೆ.
ಕಳಮ್ಮ ನೋಡಿ, ನಿಮಗೆ ಮೆಡಿಸಿನ್ ಕೊಡ್ತಾ ಇದ್ದೀವಿ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು? ಏನಮ್ಮ ನಿಮ್ಗೆ ಗೊತ್ತಾಗಲ್ವಾ ನಿಮಗೆ?
ಹೌದು ಸರ್, ನಮ್ಮ ಓನೇ ಸರ್ ಫೋನ್ ಮಾಡ್ಬಿಟ್ಟು ತಗೊಬನ್ನಿ ಅಂದಿದ್ದು. ನಾನು ಯಾವಾಗ ಹೇಳಕ್ ಬಂದಿದ್ದೆ ನಿಮಗೆ, ನೀವೇ ಹಿಂಗೆ ಮಾತಾಡ್ತಿದ್ದೀರಿ ನೀವು? ಯಾಕೆ ಪೊಲೀಸ್ನವ್ರ ಕೈ ಬೈಸಕ? ನಮಗೆ ಬೈಸೇವ ನೀನು? ಯಾಕೆ ನೀನು ಹೋಗಿರೋ ಜೊತೆ ನಮಗೂ ಬರ್ಲಿ ಒಳಕ್ಕೆ ಅಂತವ. ನೋಡಿ ಸರ್, ನಮ್ಮ ಓನೇ ಫೋನ್ ಮಾಡಿದ್ದು ತಗೊಬನ್ನಿ ತಿನ್ಬೇಕು ಅಂತ.
ಕಳಮ್ಮ ಬೇಜಾರು ಮಾಡ್ಕೋಬೇಡಿ, ಮೆಡಿಸಿನ್ ತಗೋತಾ ಇದ್ದೀರಾ, ಅದೆಲ್ಲ ಸರಿಯಿಲ್ಲ. ಕೊಡಿ, ನಾನೇ ತಿನ್ಕೊಳ್ತೀನಿ. ಸೂಪರ್ ಆಗಿದೆ. ಯಾವ ಹೋಟ್ಲಿಂದ ತಂದಿದ್ದು?
ಹ್ಞೂ ಯಾವುದೋ ಹೋಟ್ಲಿಂದ ತಂದಿದ್ದು ಸರ್, ನಮಗೇನು ಹೆಸರು ಪಸರು ನೋಡಲಿಲ್ಲ.
ಹಾಂ ಹಾಂ, ತುಂಬ ಘಮ ಘಮ ಅಂತ ಇದೆ. ಸರಿ, ನಾನು ಒಳಗಡೆ ಹೋಗಿ ತಿನ್ಕೊ ಬರ್ತೀನಿ. ಕಳಮ್ಮ, ಅಂದಾಗೆ ಇವ್ರು ಯಾರು ಅಂತ ಪರಿಚಯನೇ ಮಾಡಿಸ್ಲಿಲ್ಲ.
ಸರ್ ಆ ಕಡೆ ನಿಂತವಳಲ್ಲ ಅವಳೇ, ನಾನು ಹೇಳಿದ್ಮೇಲೆ ಡೈವರ್ಸ್ ಆಗದೆ ಮೀನಾಕ್ಷಿ ಅಂತ ಅವಳೇ ಸರ್. ಇವಳು ಹಿರಿ ಮಗಳು ಕಾಮಾಕ್ಷಿ.
ಇವ್ರಿಗೂ ಡೈವರ್ಸ್ ಆಗಿದೆಯಾ?
ಇಲ್ಲ ಇಲ್ಲ ಸರ್, ಗಂಡನ ಕೊಟ್ಟು ಜಗಳಾಡ್ಕ ಬಂದು ಮನೇಲಿ ಅವಳೆ. ಅವ
ಹೌದಾ? ಇಬ್ಬರು ಸೂಪರ್ ಆಗಿದ್ದಾರೆ. ನಿಮ್ಮ ಮೀನಾಕ್ಷಿ ಅಂತೂ ಸೂಪರ್.
ಅಲ್ಲೋದ್ರತವೆ.
ಹಾಂ ಹಾಂ ಹಾಂ, ಸರಿ ಸರಿ, ಹೊರಗಡೆ ಹೋಗಿ ಊಟ ಮಾಡ್ಕೊ ಬರ್ತೀನಿ.
ಅವ್ನು ಹೊತ್ಕೊಂಡು ಹೋಗೋರು ಬರೋ ಬೇದೆಯಾಗ ನೋಡು, ಕಳ್ಳನ ಮಗ ಹೆಂಗೆ ತಿನ್ಕೊಬಿಟ್ಟ. ನನ್ನ ಊಟನ ತಿನ್ಕೊಬಿಟ್ನಲ್ಲ ಮಗ. ಅಲ್ಲ ಕಣ್ರಣೆ, ನಾವು ತಂದಿದ್ದ ಪ್ರೀತಿಯಿಂದ ನಮ್ಮ ಅವ್ವ ತಿನ್ಲಿ ಅಂತಾನೆ ಬಿಟ್ಟು ನಮ್ಮ ಅವ್ವ ಥರ ಕೇಳಿದ್ದು, ನಮ್ಮ ಅವ್ವ ಥರ ಕೇಳಿದ್ಲು ಅಂತ ಹಾಕೊಡ್ತಿದ್ದೀರ ನೀವು. ಹಿಂಗೆ ಬುದ್ಧಿ ಕಲಿಯೋದು ನೀವು? ಸುಮ್ ಕೂತ್ಕವ ನೀನು ತಂತರ ಕೇಳಿದ್ದು. ಈ 500 ರೂಪಾಯಿ ಕೊಟ್ಟು ತಗೊಬಂದಿದ್ದು ಎಲ್ಲ ಊಟ ಎಲ್ಲ ವೇಸ್ಟ್ ಆಯ್ತಲ್ಲ, ಅವಯ್ಯ ತಿನ್ಕೊಂಡೆ. ಅಯ್ಯೋ ಬರ್ಗೆಟ್ ಮುಂಡೆ ಮಗ ಕಣ್ ಮಗ. ಹಂಗೆ ಅಲ್ಲಿ ಹಾಸ್ಪಿಟ್ಲಲ್ಲಿ ಪೇಷಂಟ್ ತಿನ್ಲಿ ಅಂತ ಮೊಟ್ಟೆ ಹಾಲು ಗಿಲ ಅಂತ ಕೊಡ್ತಾರಲ್ಲ, ತಾನು ಇಸ್ಕೊತಾನೆ ಒಂಚೂರ. ನೋಡ್ತೀನಿ ಟೇಸ್ಟ್ ಹೆಂಗಿದೆ ಅದು, ಕೊಡಿ ಕೊಡಿ ಅಂದ್ಬಿಟ್ಟು ಬರ್ಗೆಟ ಹುಸಿ ಬರ್ಗೆಟ್ ಹೋಗಿಲ್ಲ ಮುಂಡೆ ಮಗ. ಆ ಇದೇನವ ಹಿಂಗಂತೀಯೇ ಕಣ್ ಮಗ. ಮಾತ್ರ ಭೇದ ಭಾವ ಇಲ್ಲ ಕಣೆ ಮಗ. ದೇವ್ರಂತೇನು ಅವ್ರ ಕೈದಿಗಳು, ನಾನು ಪೊಲೀಸು ಅನ್ನೋ ಒಂಚೂರು ಭೇದ ಭಾವ ಇಲ್ಲ. ಒಸಿ ಚೆನ್ನಾಗಿ ಮಾತಾಡ್ಸಕ್ಕಿಲ್ಲ. ಅಯ್ಯೋ, ನಾನು ನಿನ್ ಗುಟ್ಲೆ ಸುತ್ತುತ್ತದೆ. ನಾನು ಕಂಡ್ರೆ ಭಾಳ ಆಸೆ ಕಣ್ಮಗ, ಭಾಳ ಆಸೆ ನಾನು ಕಂಡ್ರೆ. ಏನು ಒಸಿ ಇಷ್ಟಪಡ್ತಿರ್ಬೇಕಿಲ್ಲ. ಒಳ್ಳೆ ಇದೆ ಮಾತ್ರ. ಡೈವರ್ಸ್ ಆಗಿರ್ತದಂತೆ ಕಣೆ ಮಗ, ಅವ್ನಿಗೂ ಡೈವರ್ಸ್ ಆಗಿರ್ತದಂತೆ. ಒಸಿ ಒಳ್ಳೆನಲ್ಲ ಮಾತ್ರ. ಏ, ಇಲ್ಲಿ ನಮ್ಮೂರು ಹೊತ್ತಿದೆ ಕಣೆ ಗಂಡು ಒಯ್ದ. ಅಯ್ಯೋ, ಒಸಿ ಆಸೆ ಮಾಡದ. ನೋಡು, ಈಗ ನಾನು ತಿಂದಿದೆ, ಆದ್ರೂ ಹೆಂಗಿಸ್ಕೋಯ್ತು. ಯಾವಾಗ ಕುತ್ಕೋ ಸುಮ್ಮನೆ. ಒಳ್ಳೆ ಬರ್ಗಟನಾಗ ಕೂತಾನೆ, ನೀನು ಬೇರೆ ಅವ್ನು ಹೋಗ್ಲುವೆ ನೀನು. ಅಯ್ಯೋ, ಅದು ಬಿದೋಲಿ ಕೈ ಸಿಕ್ಕಿದ ಕಬಾಬು ಹೋಯ್ತು, ಬಿರಿಯಾನಿನೂ ಹೋಯ್ತು ಮಗ, ಸಿಕ್ಕಿಲ್ಲ ಯಾವ್ದಕ್ಕೂ. ಆದಷ್ಟು ಬನ್ನ ಕರ್ಕೊಂಡು ಹೋಗ್ಬಿಟ್ಟೆ ಮನೆಗೆ. ಭಾಳ ಬೇಜಾರು ಕಣೆ ಮಗ, ಇಲ್ಲಿ ಇರಕ್ಕೆ ಹಾಕಿಲ್ಲ. ಜೈಲಲ್ಲಂತೂ ಅಷ್ಟೊಂದು ಬೇಜಾರು. ಅದಕ್ಕೆ ಆಮಿ ಇವಳು ಕಂಬ್ಳಿ ಕುಟ್ಲುವೆ ಅವೇನ ಕೊಟ್ಟು ಜಗಳಾಡ್ಕೊಂಡು ವಾಡ್ಸ್ಕೊಂಡು ಬಂದಿರೋದು ನಾನು. 4 ದಿವಸ ನಿಮ್ದೇಗಾರ ಇದ್ಬಿಟ್ಟು ಹೋಗೋದು ಹಾಸ್ಪಿಟ್ಲಿಗೆ ಅಂದ್ಬಿಟ್ಟು. ಆ ವಾಡ್ಸ್ಕೊ ಬಂದೆ. ಅವ್ವ, ನೀನು ಮುನ್ಸು ಕೂಲಲ್ವ ನೀನು? ಹುಸಿ ಬೇಜಾರಾಕಿಲ್ಲ ಕಣೆ ಮಗ ಜೈಲಲ್ಲಿ, ಭಾಳ ಬೇಜಾರು, ಭಾಳ ಬೇಜಾರು. ಅಷ್ಟೊಂದು ಬೇಜಾರಾಗ್ತದಲ್ಲ, ಏನು ಮಾಡಣೆ? ಅದಕ್ಕೆ ಒಂದು 4 ದಿವಸ ಕಾಲ ಕಳ್ಕೊಂಡು ಹೋಗುವ ಅಂತ ಬಂದೆ ಕಣ್ ಮಗ. ಅಯ್ಯೋ, ಆದ್ರೂ ಇಂಜೆಕ್ಷನ್ ಚುಚ್ಚಿಸ್ಕೊಂಡು ಚುಚ್ಚಿಸ್ಕೊಂಡು ಅಯ್ಯೋ ಹೊಸಿನೂ ಏಕಿಲ್ಲ ಕಣೆ ಮಗ. ನನಗೂ ಸಾಕಾದಂಗೆ ಆಗ್ಬಿಟ್ಟದೆ. ಏನು ಹಾಕೊಂಡು ದಳಿತವೆ, ಏನು ಮಾಡಿಯೇ ನೀನು? ಸರಿಯಾದೊಳ್ಕೊಂಡ್ ಬಿಡವ, ನೀನು ಸರಿಯಾದೊಳ್ಕದ್ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.